ಪ್ರತಿ ಲೀಟರ್ ಹಾಲಿಗೆ 4 ರೂಪಾಯಿ ಹೆಚ್ಚಳ ಮಾಡುವುದರಿಂದ ಹಾಸನ ಹಾಲು ಒಕ್ಕೂಟಕ್ಕೆ ಒಂದು ತಿಂಗಳಿಗೆ 9 ಕೋಟಿ ರೂಪಾಯಿ ನಷ್ಟ ಉಂಟಾಗಲಿದೆ ಎಂದು ಮಾಜಿ ಸಚಿವರು ಹಾಗೂ ಹಾಸನ ಹಾಲು ಒಕ್ಕೂಟದ ಅಧ್ಯಕ್ಷ ಎಚ್ಡಿ ರೇವಣ್ಣ ಹೇಳಿದರು. ಹಾಸನ ಡೈರಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಪ್ರಸ್ತುತ 12,58,000 ಲೀಟರ್ ಹಾಲು ಬರುತ್ತಿದೆ. ಈ ಪೈಕಿ 1,98,000 ಲೀಟರ್ ಮಾತ್ರ ಮಾರಾಟ ಮಾಡಲಾಗುತ್ತಿದೆ. 1,20,000 ಲೀಟರ್ ಮೊಸರು ಮಾರಾಟ, ಒಟ್ಟು 3,18,000 ಲೀಟರ್ ಹಾಲು ಮಾರಾಟ ಆಗುತ್ತಿದೆ. 9,40,000 ರೂಪಾಯಿ ಉಳಿಕೆ ಹಾಲು ಬರುತ್ತಿದೆ ಎಂದು ಮಾಹಿತಿ ನೀಡಿದರು. ಹಾಲಿನ ದರ ಏರಿಕೆಯಿಂದ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿ, ಸಹಕಾರಿ ಮಂತ್ರಿ ಹಾಗೂ ಪಶು ಸಂಗೋಪನಾ ಸಚಿವರ ಗಮನಕ್ಕೆ ತಂದು ದರ ಏರಿಕೆಯಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ಹಾಸನ ಹಾಲು ಒಕ್ಕೂಟದಲ್ಲಿ ಇರುವ ಲಾಭಾಂಶವನ್ನು ರೈತರಿಗೆ ನೀಡಲು ಯೋಜನೆ ರೂಪಿಸಲಾಗಿದೆ ಎಂದರು.
ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಒಟ್ಟು ಮಾರಾಟಗಳಲ್ಲಿ 3,18,000 ಒಟ್ಟು ಇದಾಗ್ತಾ ಇದೆ. ಟೋಟಲ್ ಮಾರಾಟ ಆಗ್ತಾ ಇರೋದು 3,38,000. ಅದೇನಪ್ಪ 18, 3,18,000, 3 ಲಕ್ಷ ಮಾಡ್ತಾ ಇದ್ದೀವಿ. ಮತ್ತು ಇದಲ್ಲದೆ ಒಟ್ಟು ಮಾರಾಟಗಳಲ್ಲಿ 3,18,000 ಒಟ್ಟು ಇದಾಗ್ತಾ ಇದೆ. ಟೋಟಲ್ ಮಾರಾಟ ಆಗ್ತಾ ಇರೋದು 3,38,000.